ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಧಾರಾಕಾರ ಮಳೆಗೆ ಕಟಾವಿಗೆ ಬಂದಿದ್ದ ನೂರಕ್ಕೂ ಹೆಚ್ಚು ಎಕರೆ ಭತ್ತದ ಬೆಳೆ ನೆಲೆಕಚ್ಚಿ ನಾಶವಾಗಿರುವುದು. ಕಬಿನಿ ನಾಲೆಯ ಹುಲ್ಲಹಳ್ಳಿ, ರಾಂಪುರ ನಾಲೆಗಳ ವ್ಯಾಪ್ತಿಗೆ ಸೇರಿದ ಸುತ್ತೂರು, ಹೊಸಕೋಟೆ, ಬಿಳುಗಲಿ, ಜಿ ಮಾರಳ್ಳಿ, ಮೂಡಳ್ಳಿ, ಅಲತ್ತೂರು, ಸಾಲುಂಡಿ, ಹರಿಹರಪುರ, ತಾಯೂರು ಮುಂತಾದ ಗ್ರಾಮಗಳಲ್ಲಿ ರೈತರು ಮುಂಗಾರು ಫಸಲಿನಲ್ಲಿ ಉತ್ತಮ ಭತ್ತವನ್ನು ಬೆಳೆದಿದ್ದು, ಕಳೆದ ಮೂರು ನಾಲ್ಕು ದಿನಗಳಿಂದ ಧಾರಾಕಾರವಾಗಿ ಸುರಿದ ಭಾರಿ ಮಳೆಗೆ ಕಟಾವಿಗೆ ಬಂದಿದ್ದ ಬೆಳೆಗಳು ನೀರಿನಲ್ಲಿ ಸಿಲುಕಿ ಸಂಪೂರ್ಣ ನೆಲೆಕಚ್ಚಿರುವುದು. ಅಲ್ಲದೆ ಮಳೆಯಿಂದ ಸಣ್ಣ ಪುಟ್ಟ ಕೆರೆಕಟ್ಟೆಗಳು ತುಂಬಿ ನದಿ ಕಡೆಗೆ ನೀರು ಹರಿದು ಹೋಗುತ್ತಿರುವುದು. ಕಳೆದ ವರ್ಷ ರೈತರು ಮಳೆ ಬೆಳೆ ಇಲ್ಲದೆ ಕಂಗಾಲಾಗಿದ್ದರು. ಅಲ್ಲದೆ ಜನ ಜಾನುವಾರುಗಳಿಗೆ ಮೇವು ಇಲ್ಲದೆ ಪರದಾಡುತ್ತಿದ್ದರು. ಈ ಬಾರಿ ಉತ್ತಮ ಮಳೆಯಾಗಿ ಬೆಳೆಗಳು ಯಾವ ರೋಗ ಕೀಟ ಬಾಧೆಗೆ ತುತ್ತಾಗದೆ ಉತ್ತಮವಾಗಿ ಬೆಳೆದು ಬೆಳೆದು ಕಟಾವು ಮಾಡುವ ವೇಳೆಯಲ್ಲಿ ಭಾರಿ ಮಳೆ ನೀರಿನಲ್ಲಿ ಸುಮಾರು ನೂರಾರು ಎಕರೆ ಭತ್ತದ ಬೆಳೆ ನೆಲೆಕಚ್ಚಿರುವುದು ರೈತರಿಗೆ ಸಂಕಷ್ಟ ಸ್ಥಿತಿ ತಂದಿದೆ. ಬೆಳೆ ನಷ್ಟ ಪರಿಹಾರ ಕೊಡಿಸಲು ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಬೇಕೆಂದು ಈ ಭಾಗದ ರೈತ ಮುಖಂಡರಾದ ಸಾಲುಂಡಿ ಜಯಪ್ಪ, ಸುತ್ತೂರು ಲಿಂಗರಾಜು, ಲಕ್ಷ್ಮಣ ನಾಯಕ ಒತ್ತಾಯ ಮಾಡಿದ್ದಾರೆ.
ಹ್ಮ್ ಹ್ಮ್.
ಇತ್ತ ಇವ್ರ ಇತ್ತು ಕೊಡ್ತೀನಿ.
ಹ್ಮ್.